ರಕ್ಷಿತ್ ಶೆಟ್ಟಿ ಬಹಳ ಇನ್ಸ್ಪೈರ್ ಮಾಡಿದ್ರು.
ಹ್ಮ್
ಇವತ್ತು ನಾನು ಸಿನಿಮಾ ಆ್ಯಕ್ಚುಲಿ raktaksha ಮಾಡಿದ್ದೀನಿ ಅಂದರೆ ಇಂಡೈರೆಕ್ಟಾಗಿ ಅವ್ರ ಕಾರಣ, ಬಟ್ ಅದು ಹೆಂಗೆ ಅಂತಂದೇಳಿ ಹೇಳೋಕ್ಕಾಗಲ್ಲ.
ಹ್ಮ್
ವ್ಯಕ್ತಿತ್ವ ಅಂತ ಬಂದಾಗ ಅಪ್ಪು ಸರ್ ನನಗೆ ಬಹಳ ಇನ್ಸ್ಪೈರ್ ಮಾಡ್ತಾರೆ. ಇವತ್ತೇನು ನನ್ನ ಕಡೆ ಚಿಕ್ಕ ಪುಟ್ಟ ಡೊನೇಷನ್ಸ್ ಹೋಗ್ತಾ ಇದೆ ಅಂತಂದರೆ ನಾನು ಅವರ ಹೆಸರಲ್ಲಿ ಡೊನೇಟ್ ಮಾಡ್ತಾ ಇರೋದು.
ಹ್ಮ್
ಆ ಒಂದು ವ್ಯಕ್ತಿತ್ವ ನನಗೆ ಬಹಳ ಇನ್ಸ್ಪೈರ್ ಮಾಡುತ್ತೆ. ಯಾಕಂದರೆ ನನಗೆ ಸಪೋರ್ಟ್ ಸಿಸ್ಟಮ್ ಇಲ್ಲ. ನನಗೆ ಸಿನಿಮಾ ಬರೋಕ್ಕಿಂತ ಮೊದಲು ಯಾರೂ ಸಪೋರ್ಟ್ ಸಿಸ್ಟಮ್ ಇಲ್ಲ, ಸಿನಿಮಾ ಇದ್ದಾಗೂ ಸಪೋರ್ಟ್ ಸಿಸ್ಟಮ್ ಇಲ್ಲ, ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ದೀನಿ ಅಂದರೆ ನನಗೆ ಯಾವುದೇ ಸಪೋರ್ಟ್ ಸಿಸ್ಟಮ್ ಇಲ್ಲ. ನನಗೆ ನಾನು ಈ ರೋಹಿತ್ ಏನಿದೆ ನಾನೇ ನನಗೆ ಸಪೋರ್ಟ್ ಸಿಸ್ಟಮ್. ಅಂದರೆ ಒಂದು ಸಿನಿಮಾ ಮಾಡಿ ರಿಲೀಸ್ ಮಾಡೋದು ಆ್ಯಂಡ್ ಅದನ್ನು ಒಂದು ನೂರು ಜನಕ್ಕಾದರೂ ತಲುಪಿಸೋದು ಒಂದು ಕಷ್ಟದ ಕೆಲಸ. ಅದನ್ನು ಏನು ಬೆಟರ್ ಮಾಡ್ಬೋದು ಅನ್ನೋದು ಕಲಿಸಿದೆ. ಒಂದಲ್ಲೇ ಒಂದು ಮಾತು ಹೇಳ್ಬಲ್ಲೆ ಸರ್, ನಾನು ಒಂದು ಒಳ್ಳೆ ಅಸೆಟ್ ಆಗ್ತೀನಿ ಕನ್ನಡ ಇಂಡಸ್ಟ್ರಿಗೆ ಅನ್ನೋದೊಂದು ನಂಬಿಕೆ ಇದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಆ ನಂಬಿಕೆ ಕಲಿಸ್ಕೊಟ್ಟಿದ್ದೆ ರಕ್ತ raktaksha. ಅವರು ನನಗೆ ಕಂಫರ್ಟ್ ಮಾಡಿರೋದು, ಎದ್ರಕೋಬೇಡ, ಏನು ನಡಿ, ನೀನು ಜಸ್ಟ್ ಆ್ಯಕ್ಟ್ ಮಾಡ್ತಾ ಹೋಗು ಅಂತಂದ್ರೆ ಆ ಆ್ಯಕ್ಷನ್ ರಿಯಾಕ್ಷನ್ ಏನಂತ ಕರಿತೀವಿ ಸರ್, ಅದು ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಇವತ್ತಿಗಾದ್ರೂ ನನ್ನ ಕಣ್ಣು ಮುಂದೆ ಇನ್ನೂ ಕಟ್ಟಿದಂಗಿದೆ ಆ ದಿನಗಳು, ಆ ಶೂಟ್ ಮಾಡಿರೋ ದಿನಗಳು. ಒಳ್ಳೆ ಅನುಭವ ಸರ್.
ನಿಮಗೆ ಯಾರಾದರೂ ಇನ್ಸ್ಪೈರ್ ಮಾಡಿದವರು ಇದ್ದಾರಾ, ನಟರು, ಕಲಾವಿದರು?
ಹಾಂ ಸರ್, ನನಗೆ ನಟ್ ಬಹಳ ಬಹಳ ಜನ ನನಗೆ ಇನ್ಸ್ಪೈರ್ ಮಾಡ್ತಾರೆ. ಅದರಲ್ಲಿ ನನಗೆ ಮೇನ್ ರಕ್ಷಿತ್ ಶೆಟ್ಟಿ ಬಹಳ ಇನ್ಸ್ಪೈರ್ ಮಾಡಿದ್ರು.
ಹ್ಮ್
ಇವತ್ತು ನಾನು ಸಿನಿಮಾ ಆ್ಯಕ್ಚುಲಿ raktaksha ಮಾಡಿದ್ದೀನಿ ಅಂದರೆ ಇಂಡೈರೆಕ್ಟಾಗಿ ಅವ್ರ ಕಾರಣ, ಬಟ್ ಅದು ಹೆಂಗೆ ಅಂತಂದೇಳಿ ಹೇಳೋಕ್ಕಾಗಲ್ಲ ಸರ್.
ಹ್ಮ್
ಯಾಕಂದರೆ ನಾನು ಇದು ನಾಟಕ ಮುಗಿದಾದ್ಮೇಲೆ, ನಾಟಕ ಶಾಲೆ ಮುಗಿದಾದ್ಮೇಲೆ, ಥಿಯೇಟರ್ಸ್ ಮುಗಿದಾದ್ಮೇಲೆ ನಾನು ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿದಾಗ ನಾನು ಬಹಳನೇ ಒಂದು ಕೆಟ್ಟ ಅನುಭವ ಆಗ್ಬಿಟ್ಟಿತ್ತು ನನಗೆ. ಆಗಲ್ಲ ನನ್ನ ಕಡೆಯಿಂದ, ಯಾಕಂದರೆ ಆನ್ ಸ್ಟೇಜ್ ಆನ್ ಕ್ಯಾಮರಾ ಬಹಳನೇ ವ್ಯತ್ಯಾಸ ಇರುತ್ತೆ ಅನ್ನೋದು ನನಗೆ ಅನುಭವ ಆಗಿತ್ತು. ಆವಾಗ ನಾನು ಅವ್ರದ್ದೊಂದು ವಿಡಿಯೋ ನೋಡಿಬಿಟ್ಟು ನಾನು ಇನ್ಸ್ಪೈರ್ ಆಗಿದ್ದು, ನಾನು ನನ್ನ ಹೋರಾಟ ನಿಲ್ಲಿಸಬಾರ್ದು, ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಮುಂದೆ ಹೋಗಲೇಬೇಕು.
ಹ್ಮ್
ಸೊ ಅವರು ಅವರ ಒಂದು ಜರ್ನಿ ಏನಿದೆ ಆ ಜರ್ನಿ ನನಗೆ ಬಹಳ ಇನ್ಸ್ಪೈರ್ ಮಾಡುತ್ತೆ. ತುಗ್ಲಕ್
ಯಾವ ಪಾಯಿಂಟ್ ನಿಮ್ಗೆ ಅವರ ಅವರದ್ದು ಟ್ರಿಗರ್ ಆದದ್ದು?
ಅವ್ರದ್ದು ತುಗ್ಲಕ್ ಜರ್ನಿ ಏನಿತ್ತಲ್ಲ ಅದ್ರ ಬಗ್ಗೆ ಒಂದು ಕ್ಲಿಪ್ಪಿಂಗ್ ನೋಡಿದೆ.
ಹೌದು.
ಅದನ್ನ ರಿಷಬ್ ಶೆಟ್ಟಿ ಸರ್ ಹೇಳಿದ್ದಾರೆ ಅದನ್ನ ಒಂದು ಚಿಕ್ಕ ವಿಡಿಯೋದಲ್ಲಿ. I think ಅದು ರಕ್ಷಿತ್ ಶೆಟ್ಟಿ ಅವರ ಬರ್ಡೇಗೋಸ್ಕರ ಮಾಡಿರೋ ವಿಡಿಯೋದಲ್ಲಿ ಆ ತುಣುಕು ಬಂದೋಗುತ್ತೆ.
ಹ್ಮ್
ಅದು ನಾನು ಇನ್ನೇನು ನಾನು ಮುಗೀತು, ನಟನೆ ಆಗಲ್ಲ ನನ್ನ ಕಡೆಯಿಂದ ಅಂದಾಗ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಆ ವಿಡಿಯೋ ನೋಡಿದ್ದು. ಆ ಜರ್ನಿ ನನಗೆ ಭಾಳ ಇನ್ಸ್ಪೈರ್ ಮಾಡಿತ್ತು. ಅವರ ಒಂದು ಹೋರಾಟ ಏನಿದೆ, ಅವ್ರು ಬಿಟ್ಕೊಡ್ಲಿಲ್ಲ. ತುಗ್ಲಕ್ ಸಮಯಕ್ಕಿನ ಸಿನಿಮಾಗಿನ ಮೊದಲಿಂದನೂ ಅವರ ಜರ್ನಿ ಆ್ಯಂಡ್ ಅದರಾದ್ಮೇಲೆ ಅವರ ಒಂದು ಹೋರಾಟ. ಸೊ ಆ ಒಂದು ವಿಚಾರದಲ್ಲಿ ಅವ್ರು ಬಹಳ ನನಗೆ ಇನ್ಸ್ಪೈರ್ ಮಾಡ್ತಾರೆ. ವ್ಯಕ್ತಿತ್ವ ಅಂತ ಬಂದಾಗ ಅಪ್ಪು ಸರ್ ನನಗೆ ಬಹಳ ಇನ್ಸ್ಪೈರ್ ಮಾಡ್ತಾರೆ. ಇವತ್ತೇನು ನನ್ನ ಕಡೆ ಚಿಕ್ಕ ಪುಟ್ಟ ಡೊನೇಷನ್ಸ್ ಹೋಗ್ತಾ ಇದೆ ಅಂತಂದ್ರೆ ನಾನು ಅವರ ಹೆಸರಲ್ಲಿ ಡೊನೇಟ್ ಮಾಡ್ತಾ ಇರೋದು.
ಹ್ಮ್
ಆ ಒಂದು ವ್ಯಕ್ತಿತ್ವ ನನಗೆ ಬಹಳ ಇನ್ಸ್ಪೈರ್ ಮಾಡುತ್ತೆ, ಅಂದ್ರೆ ಅವರು ಮಾಡೋ ಸಾಮಾಜಿಕ ಕೆಲಸಗಳು.
ಅವರ ಹೆಸರಲ್ಲಿ ಮಾಡ್ತಾ ಇದ್ದೀರಿ.
ಹೌದು ಸರ್.
ಹ್ಮ್ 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 ಅಪ್ಪು ಯಾಕೆ ಇಷ್ಟ ನಿಮಗೆ?
ಯಾಕಂದ್ರೆ ಸರ್ ಅವರೊಂದು ಸರಳ ವ್ಯಕ್ತಿತ್ವ ಸರ್. ಅಂದ್ರೆ ನಾನು ಆನೆಸ್ಟ್ ಆಗಿರ್ತೀನಿ ಸರ್. ಇಲ್ಲಿ ನಾನು ಬಹಳ ಸಿನಿಮಾಗಳನ್ನು ನೋಡಿಲ್ಲ. ಬಹಳ ಜನ ಹೇಳ್ತಾರೆ ಆ, ತಮ್ಮ ಒಂದು ಉಪಯೋಗಕ್ಕೆ ಬಳಸ್ಕೊಂಡಿದ್ದಾರೆ ಬಹಳ ಒಂದು ನಟರ ಹೆಸರುಗಳನ್ನ.
ಹೌದೌದು. ಅಲ್ಲ, ಈಗ ನೀವು ನೀವು ಆ ಶಬ್ದ ಬಳಸಿರೋದ್ರಿಂದ ನಾನು ಅದನ್ನ ಇದನ್ನು ಅದನ್ನ ಮೇ ಸತ್ಯ ಅಂತ ಒಪ್ತೇನೆ.
ಹಾ
ಯಾಕೆಂದ್ರೆ ಅಪ್ಪು ತೀರ್ ಹೋದ್ಮೇಲೆ ಅವರ ಫೋಟೋವನ್ನ ಮತ್ತೆ ಅವರ ಮೇಲಿರುವ ಭಾವನಾತ್ಮಕವಾದಂಥ ಒಂದು ಇಡೀ ಸಾಮಾಜಿಕವಾದಂಥ ಒಂದು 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 ಏನು ಬಿಸಿ ಇದೆಯಲ್ಲ ಆವರಣ, ಅದನ್ನು ತುಂಬಾ ಜನ ಬಳಸ್ಕೊಂಡಿದ್ದಾರೆ ಕಮರ್ಷಿಯಲ್ ಆಗಿ, ವ್ಯವಹಾರಕ್ಕೆ.
ಹಾ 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 ಹೌದು ಸರ್, ಹೌದು ಹೌದು ಹೌದು
ಒಳಗೆಷ್ಟಿದೆ ನಂಗೆ ಗೊತ್ತಿಲ್ಲ, ಆದರೆ ಹೊರಗಡೆ ಮಾತ್ರ ಪುನೀತನ ಬಗ್ಗೆ ಅವರ ಆ ಟ್ರಂಪ್ ಕಾರ್ಡ್ ಅನ್ನು ಇಟ್ಕೊಂಡು ಬದುಕನ್ನು ಕಟ್ಟುವ ಕೆಲಸ ಮಾಡಿದ್ದು, ವ್ಯವಹಾರ ಕಟ್ಟುವ ಕೆಲಸವನ್ನು ಮಾಡಿದ್ದು ನೋಡಿದ್ದೇನೆ.
ಹೌದು ಹೌದು ಹಾಂ ಸರ್.
ಹೇಳಿ.
ಸೊ ಒಂದು ವಿಚಾರ ಅಂದ್ರೆ ಅದಕ್ಕೆ ನಾನು ಎಲ್ಲೂ ಹೇಳ್ಕೊಳಕ್ ಹೋಗಲ್ಲ ಸರ್. ಅಂದ್ರೆ ನಮ್ಮ ನನ್ನ ಒಂದು ತಂಡದ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಹೋಗ್ತಾ ಇದ್ರು ಅದು ಅಪ್ಪು ಸರ್ ಅವರ ಹೆಸರಿಂದಾನೇ ಹೋಗ್ತಾ ಇರೋದು. ಅಂದ್ರೆ ಅವರ ಒಂದು ಟೀಮ್ ಮಾಡ್ತಾ ಇದೆ ಅನ್ನೋ ಟೈಪಲ್ಲಿ. ಯಾಕಂದ್ರೆ ಆ, ನಮ್ಮ ಒಂದು ಕರ್ನಾಟಕದಲ್ಲಿ ಅಲ್ಲದೆ ದೇಶಾದ್ಯಂತ ಅವರ ಒಂದು ಛಾಪನ್ನ ಮೂಡಿಸಿದ್ರು ಅವರು, ಅವರ ವ್ಯಕ್ತಿತ್ವದಿಂದ ಆ ಛಾಪನ್ನ ಮೂಡಿಸಿರೋದು. ಸೊ ನನಗೆ ರೀಲ್ ಹೀರೋ ಆಗಿರೋಕ್ಕೆ ನನಗೆ ಇಷ್ಟ ಅಲ್ಲ, ನಾನು ರಿಯಲ್ ಹೀರೋ ಆಗ್ಬೇಕನ್ನೋ ನಾನು.
ಕರೆಕ್ಟ್.
ಸೊ ನಟನೆ ಅಲ್ಲದೆ, ಹೌದು, ನಟನೆ ಅಲ್ಲದೆ ನಮ್ಮ ಒಂದು ಪ್ರಭಾವ ಕೂಡ ಸಮಾಜದ ಮೇಲೆ ಬೀರ್ಬೇಕು.
ಬದುಕಲ್ಲೇ ಬದುಕಲ್ಲಾಗಬೇಕು,
ನಮ್ಮ ಒಂದು ಒಳ್ಳೆ ಕೆಲಸಗಳು ಅಲ್ಲ, ಒಳ್ಳೆ ಪ್ರಭಾವಗಳು ಬೀರ್ಬೇಕು.
ಕೆಟ್ಟ ಪ್ರಭಾವ ಅಲ್ಲ, ಒಳ್ಳೆ ಪ್ರಭಾವ. <laughs>
ಯಾಕಂದ್ರೆ ಆ ಒಳ್ಳೆತನ ಯಾವಾಗ್ಲೂ ಜಾಸ್ತಿ ಸ್ಪ್ರೆಡ್ ಆಗ್ಬೇಕು. ಯಾಕಂದ್ರೆ ಇವಾಗಿನ ಕಾಲಘಟ್ಟದಲ್ಲಿ ಬಹಳನೇ ಕಡಿಮೆ ಇದೆ ಹೊರಗಡೆ.
ಈಗ ನೆಗೆಟಿವ್ ಭಯಂಕರ ಬೆಲೆ ಬರ್ತಾ ಇದೆ.
ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದು. ಸೊ ಅವರ ಒಂದು ವ್ಯಕ್ತಿತ್ವ ನನಗೆ ತುಂಬಾ ಇಷ್ಟ.
ಹ್ಮ್ ಹ್ಮ್ ಈ ರಕ್ತಾಕ್ಷ ನಿಮ್ಗೆ ಏನನ್ನ ಕೊಟ್ಟಿತ್ತು?
ಹಾ, ತುಂಬಾ ಒಂದು ಕಷ್ಟದ ಒಂದು ಕಷ್ಟದ ಒಂದು ಕ್ವಶನ್ ಸರ್ ಇದು. ಅಂದ್ರೆ ಏನು ಕೊಟ್ಟಿತ್ತು ಅನ್ನೋಕೆ ಏನು ಕಲಿಸಿತು ಅನ್ನೋದು ಇದು ಸರ್.
ಹ್ಮ್
ಒಂದು ಒಳ್ಳೆ ಅನುಭವ. ಒಬ್ಬ ನಟನಾಗಿ ಅಲ್ಲದೆ ಒಬ್ಬ ಪ್ರೊಡ್ಯೂಸರ್ ಆಗಿ ಕೂಡ ಹೇಗೆ ನಾನು ಮುಂದೆ ಸರ್ವೈವ್ ಮಾಡ್ಬೇಕು ಅನ್ನೋದು ಕಲಿಸಿದೆ. ಸಮಾಜದಲ್ಲಿ ಅಂದ್ರೆ ಸಿನಿಮಾ ಅಂತ ಬಂದಾಗ ಯಾರು ಜೊತೆ ನಿಲ್ತಾರೆ, ಯಾರು ಬಿಟ್ಟು ಹೋಗ್ತಾರೆ, ಯಾರು ನಿಮ್ಮನ್ನ ಹಿಂದೆ ಕೆಳಿತಾರೆ ಅನ್ನೋದು ಒಂದು ಕಲಿಸ್ಕೊಟ್ಟಿದೆ.
ಯಾರ ಹಿತಶತ್ರುಗಳು ಅಂತ ಗೊತ್ತಾಗುತ್ತೆ.
ಹೌದು. ಸೊ ಹೆಂಗೆ ಫಂಕ್ಷನ್ ಮಾಡುತ್ತೆ ಈ ನೆಟ್ವರ್ಕ್ ಅನ್ನೋದು ಒಂದು ಕಲಿಸ್ಕೊಟ್ಟಿದೆ.
<laughs>
ಒಂದು ಒಳ್ಳೆ ಅನುಭವ. ಇದ್ರ ಜೊತೆಗೆ ಇನ್ನೂ ಹೆಚ್ಚು ಮಾಡಬಲ್ಲೆವು ಅನ್ನೋದೊಂದು. ಯಾಕಂದ್ರೆ ಒಂದು ಸಿನಿಮಾ ಮಾಡಿ ರಿಲೀಸ್ ಮಾಡೋದು ಆ್ಯಂಡ್ ಅದನ್ನು ಒಂದು ನೂರು ಜನಕ್ಕಾದರೂ ತಲುಪಿಸೋದು ಒಂದು ಕಷ್ಟದ ಕೆಲಸ. ಅದನ್ನು ಏನು ಬೆಟರ್ ಮಾಡ್ಬೋದು ಅನ್ನೋದು ಕಲಿಸಿದೆ. ಒಂದಲ್ಲೇ ಒಂದು ಮಾತು ಹೇಳ್ಬಲ್ಲೆ ಸರ್, ನಾನು ಒಂದು ಒಳ್ಳೆ ಅಸೆಟ್ ಆಗ್ತೀನಿ ಕನ್ನಡ ಇಂಡಸ್ಟ್ರಿಗೆ ಅನ್ನೋದೊಂದು ನಂಬಿಕೆ ಇದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಆ ನಂಬಿಕೆ ಕಲಿಸ್ಕೊಟ್ಟಿದ್ದೆ ರಕ್ತ ರಕ್ತಾಕ್ಷನ.
ಈಗ ಮುಂದೇನು?
ಮುಂದೆ ಸಿನಿಮಾ ಜರ್ನಿ ಮುಂದೆ.
ಈ ರಕ್ತಾಕ್ಷದ್ದು ಥಿಯೇಟರ್ ಅನುಭವ ಆಯಿತು, ಆ ನಂತರ ವ್ಯಾವಹಾರಿಕವಾಗಿ ಈಗ ಹಾಕಿದ ಬಂಡವಾಳದ ಕಥೆ ಏನು?
ಹಾಂ, ವ್ಯಾವಹಾರಿಕವಾಗಿ ಕೂಡ ಒಳ್ಳೆ ಹಾ ಅದು ಕತೆ ನಡೀತಾ ಇದೆ ಸರ್. ಈಗ ಈ ಪಾಯಿಂಟಿಗೆ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ ಅದಕ್ಕೆ. ಆದರೆ ಪ್ರಯತ್ನ ನಡೆದಿದೆ, ಹಾ, ಆಶಾದಾಯಕವಾಗಿದೆ.
ಆಶಾದಾಯಕವಾಗಿದೆ. ಹ್ಮ್
ಯಾಕಂದ್ರೆ ಬಹಳಷ್ಟು ಜನಕ್ಕೆ ಇಷ್ಟ ಆಗಿದೆ ಸಿನಿಮಾ. ಸೊ ನನಗೆ ಬಂದಿದ್ದಾವೆ ಸರ್, ಆಫರ್ಸ್ ಬಂದಿದ್ದಾವೆ, ಡಿಸ್ಕಷನ್ ನಡೀತಾ ಇದೆ, ಕನ್ಕ್ಲೂಡ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸರ್.
ಹ್ಮ್ ಇದು ಬೇರೆ ಬೇರೆ ಸಿನಿಮಾ.
ಎಸ್, ಅಲ್ಲ ಸರ್, ಈ ಸಿ ರಕ್ತಾಕ್ಷ ಸಿನಿಮಾದ ವ್ಯಾವಹಾರಿಕವಾಗಿ ನಡೀತಾ ಇದೆ.
ಹ್ಮ್ ಹ್ಮ್ ಗೊತ್ತಾಯ್ತು, ಆಯ್ತು, ಅದು ಒಂದು ಪಾರ್ಟು.
ಹಾಂ
ಈಗ ಅಭಿನಯದ ವಿಷಯ ಬಂದಾಗ ನಿಮಗೆ ಈ ಸಿನಿಮಾದಿಂದ ಬೇರೆ ಪ್ರೊಡಕ್ಷನ್ ಹೌಸಿಂದ ಅಥವಾ ಬೇರೆ ಕಡೆಯಿಂದ ಕರೆ ಬಂದದ್ದು ಅಥವಾ ಏನು ಆ ಥರದ್ದೆಲ್ಲ
ಹ್ಞೂ ಹ್ಞೂ ಬಂದಿದೆ ಸರ್. ಈಗ ಎರಡು ಸಿನಿಮಾದ ವಿಚಾರ ಮಾತಾಡಬೇಕಿದೆ. ನಾನು ಮುಂದಿನ ವಾರ ಅದಕ್ಕೆ ನಾನೇ ಟೈಮ್ ಕೇಳಿದ್ದವರಿಗೆ ರಿವೀಲ್ ಮಾಡ್ತೀನಿ.
ಹ್ಮ್
ಡಿಸ್ಕಷನ್ಗೆ ಕರೆದಿದ್ದಾರೆ, ಮಾತಾಡಬೇಕು. ಆ್ಯಂಡ್ ಅದಲ್ಲದೆ ನನ್ನ ಒಂದು ಪ್ರೊಡಕ್ಷನಿಂದ ಕೂಡ ಒಂದು ಒಳ್ಳೆಯ ಸಿನಿಮಾ ಬರಬೇಕನ್ನೋದಿದೆ ಇನ್ನೊಂದು ಸಿನಿಮಾ.
ಪ್ರೊಡಕ್ಷನ್ ಮುಂದುವರಿಸ್ತೀರಿ?
Yes sir, ಕಲಿಕೆನ ಬಿಡಬಾರ್ದು ಅನ್ನೋದೊಂದು.
ಹ್ಮ್
ಆದರೆ ಬಹಳ ಒಂದು ಸೂಕ್ಷ್ಮತೆಯಿಂದ ಮುಂದೆ ಹೆಜ್ಜೆ ಇಡಬೇಕು. ಈ ವ್ಯವಹಾರವನ್ನು ಫಿನಿಶ್ ಅದನ್ನು ಮುಗಿಸಿದಾದ್ಮೇಲೆ ರಕ್ತಾಕ್ಷದ ಈ ವಿಚಾರವನ್ನು ಕೈಗೆತ್ಕೊಳ್ತೀವಿ. ಇಮಿಡಿಯೇಟ್ ಆಗಿ ಪ್ರೊಡಕ್ಷನ್ ಮಾಡೋ ವಿಚಾರ ಇಲ್ಲ, ಆದರೆ ಪ್ರೊಡ್ಯೂಸರ್ ಆಗಿ ಮುಂದೆ ಇರಬೇಕು ನನ್ನ ಹೆಜ್ಜೆ ಅಂತ ನನ್ನ ಒಂದು ಆಸೆ.
ಹ್ಮ್
ಯಾಕಂದರೆ ಅದರಿಂದ ಬಹಳಷ್ಟು ಜನಕ್ಕೆ ನಾನು ಸಪೋರ್ಟ್ ಕೂಡ ಮಾಡಬಲ್ಲೆ ಅನ್ನೋದೊಂದು ತಲೆಯಲ್ಲಿದೆ.
ಹ್ಮ್ ಹ್ಮ್
ಸದ್ಯ ವಿಚಾರದಿಂದ ಮುಂದೆ ಮಾಡ್ಬೇಕನ್ನೋದಿದೆ. ಸದ್ಯಕ್ಕೆ ಈಗ ಏನು ಎರಡು ಸಿನಿಮಾದ ವಿಚಾರ ನನಗೆ ಡಿಸ್ಕಷನ್ ಕರೆದಿದ್ದಾರೆ, ಅದ್ರ ಮೇಲೆ ನಾನು ಫೋಕಸ್ ಮಾಡ್ತೀನಿ ಸರ್.
ವೈಯಕ್ತಿಕ ಬದುಕು,
ವೈಯಕ್ತಿಕ ಬದುಕನ್ನೋದಿಲ್ಲ, ಸಿನಿಮಾ ಜೊತೆಗೇನೆ ಮದುವೆ ಸರ್.
ಮದುವೆ ಗಿದುವೆ ಎಲ್ಲ?
ಸರ್ ಅದೇ ಸರ್, ಈಗ ಸಿನಿಮಾ ಅಂತ ಬಂದಾಗ ಅದಕ್ಕೆ ಆಗಿರೋ ತ್ಯಾಗಗಳಿದೆ. ಸೊ ಅದಕ್ಕೋಸ್ಕರ ವೈಯಕ್ ನನ್ನ ನನ್ನ ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಒಬ್ಬ ನಟನಾಗಿ ನಾನು ನನಗೆ ಕೇಳಿದರೆ ನನ್ನ ವೈಯಕ್ತಿಕ ಬದುಕಿಲ್ಲ ಸರ್, ಇಲ್ಲ.
ಹ್ಮ್
ನನಗೆ ಅದರಲ್ಲಿ ತೊಂದರೆ ಕೂಡ ಇಲ್ಲ. ಕೆಲವೊಂದು ಟೈಮ್ ಅನ್ಸುತ್ತೆ, ಏ ನಾನು ಆರಾಮಾಗಿರ್ಬೋದಿತ್ತು ನಾನು.
ಮನೆಯವರು ಒತ್ತಡ ತರ್ತಾ ಇಲ್ವಾ?
ಹಾಂ ಸರ್,
ತಂದೆ ತಾಯಿ ಒತ್ತಡ ತರ್ತಾ ಇಲ್ಲ?
ಇಲ್ಲ, ಒತ್ತಡ ಇಲ್ಲ ಅವರಿಗೆ, ನನ್ನ ಮೇಲೆ ನಂಬಿಕೆ ಇದೆ.
ಹಾ.
ಸೊ ಅವ್ರಿಗೆ ಗೊತ್ತಿದೆ ಹುಡುಗ ಏನು ಮಾಡ್ತಿದಾರೆ ಅಂತ, ಆ ಒಂದು ಸಪೋರ್ಟ್ ಇದೆ ಸರ್. ತಂದೆ ತಾಯಿಗೆ ಆ ವಿಚಾರಗಳು ಯಾವಾಗಲೂ ಇರುತ್ತೆ ಸರ್. ಅದಕ್ಕೆ ಅವ್ರು ನಮ್ಮ ತಂದೆ ತಾಯಿ ಅಂತ ಹೇಳೋದು. ಅವ್ರಿಗೆ ಏನಂದ್ರೆ ಮಗ ಅಥವಾ ಮಗಳು ಸರಿ ದಾರಿಯಲ್ಲಿ ಹೋಗ್ಬೇಕು, ಜೀವನದಲ್ಲಿ ಇದು ಮಾಡ್ಬೇಕು ಅದು ಮಾಡ್ಬೇಕಂತ. ಯಾವಾಗ ಅವರಿಗೆ ಸಿನಿಮಾ ವಿಚಾರ ಬಂದಾಗಿದ ಅದಾಗಿಂದ ಅವರು ಸ್ವಲ್ಪ ಕಾಳಜಿನೇ ಜಾಸ್ತಿ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದೇನಂದ್ರೆ ಇನ್ನೊಂದೇನಂದ್ರೆ ಅವರಿಗೆ ಗೊತ್ತಿದೆ ಇವನು
ಲವ್ ಗಿವ್ ಎಲ್ಲ ಮಾಡಿ ಎಲ್ಲ ಹಾಳು ಮಾಡೋದಿಲ್ಲ ಅಂತ ಗೊತ್ತು.
ಇಲ್ಲ, ಅವ್ರಿಗೆ ಇನ್ನೊಂದೇನಂದ್ರೆ ಈ ಸಿನಿಮಾನ ನಾನು ಪ್ಲಾನ್ ಮಾಡಿರೋ ರೀತಿಯಿಂದನೇ ಅವ್ರಿಗೆ ಗೊತ್ತಾಗಿದೆ. ಅಂದ್ರೆ ಇವನು ಒಂದು ಪರ್ಫೆಕ್ಷನಿಸ್ಟ್ ಅಂತಂದೇಳಿ ಒಂದು ನಂಬಿಕೆ ಇದೆ, ಹೋಗ್ತಿದೆ ಅಂತ.
ಹಾ ಕರೆಕ್ಟ್ ದಾರಿಯಲ್ಲಿ ಹೋಗ್ತಾ ಇದ್ದೇನೆ. ಹ್ಮ್.
ಸೊ ಮಾಡೋಣ ಸರ್, ಅದೆಲ್ಲ ಇದ್ದಿದ್ದೆ. ಪರ್ಸ್ನಲ್ ಲೈಫ್ ಅನ್ನೋಕ್ಕಿಂತ ನನಗೆ ಸಿನಿಮಾನೇ ಎಲ್ಲದು ಸರ್. ನಾನು ಹೇಳ್ದಂಗೆ ನನ್ನ ದುಡ್ದಿದ್ದೆ ಸಿನಿಮಾಗೋಸ್ಕರ ಅಂದಾಗ ಪ್ರಭಾವ ಭಾಳ ಇದೆ. ಅದಕ್ಕೋಸ್ಕರ ನಾನು ಈಗ ಏನೇ ವಿಚಾರ ಇದ್ರೂ ತಲೆಯಲ್ಲಿ ಇಪ್ಪತ್ನಾಲ್ಕು ತಾಸು ಸಿನಿಮಾ ಓಡ್ತದೆ.
ನಿಮ್ಮ ಕಲೀಗ್ಸ್ ಎಲ್ಲ ನೋಡಿದ್ರ ಸಿನಿಮಾನ?
ನೋಡಿದ್ದಾರೆ ಸರ್, ಬಹಳ ಜನಕ್ಕೆ ಒಂದು ಖುಷಿ ಇದೆ, ಬಹಳ ಜನಕ್ಕೆ ವಿಚಿತ್ರ ಕೂಡ ಆಗಿದೆ, ಇಂಥ ಒಬ್ಬ ಜೊತೆಲಿ ಇದ್ನ ಅಂತ.
ಹಾ.
ಯಾಕಂದ್ರೆ ಅವರಿಗೂ ಗೊತ್ತಿರ್ಲಿಲ್ಲ, ಆಶ್ಚರ್ಯ ಆಗಿದೆ.
ಆಶ್ಚರ್ಯ ಆಶ್ಚರ್ಯ.
ಯಾಕಂದ್ರೆ ಅವ್ರು ಬಹಳ ಜನಕ್ಕೆ ಗೊತ್ತಿಲ್ಲ ಇದು, ನಾನು ಸಿನಿಮಾ ಮಾಡಿದ್ದು ಕಲೀಗ್ಸ್ ಅಲ್ಲಿ ಅದೆಲ್ಲ, ಯಾಕಂದ್ರೆ ಜಾಸ್ತಿ ಸ್ಪ್ರೆಡ್ ಮಾಡಕ್ ಹೋಗಿರ್ಲಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಖುಷಿ ಇದೆ ಸರ್. ಒಟ್ಟಾರೆ ಯಾರು ಸಿನಿಮಾನ ನೋಡಿದ್ದಾರೆ, ಯಾರು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಇವತ್ತಿಗಾದರೂ ಫೋನ್ಗಳನ್ನು ಮಾಡಿ ಮೆಸೇಜ್ಗಳ ಮುಖಾಂತರ ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮಗೊಂದು ಫ್ಯೂಚರ್ ಇದೆ ಅನ್ನೋ ಒಂದು ಮಾತುಗಳು ಬಹಳಷ್ಟು ನಮಗೆ.
ರಕ್ತಾಕ್ಷದಲ್ಲಿ ನಿಮಗೆ ವೈಯಕ್ತಿಕವಾಗಿ ನೀವೇ ಸಿನಿಮಾ ಮಾಡಿದವರು, ನೀವೇ ಅಭಿನಯಿಸಿದವರು, ನೀವೇ ನೋಡೋದಕ್ಕೂ ನೋಡ್ಕೊಂಡು ಕೂತಾಗ ನಿಮಗೆ ಇಷ್ಟವಾದಂಥ ಅಂಶ ಯಾವುದು?
ಹಾಂ ಹ್ಞೂ
ಯಾವ ಪಾರ್ಟ್ ನಿಮಗೆ ಇಷ್ಟ ಆಯ್ತು?
ನನಗೆ ಆ್ಯಕ್ಷನ್ ಸೀಕ್ವೆನ್ಸ್ ತುಂಬಾ ಇಷ್ಟ ಆಗಿದ್ದು ಓವರಾಲ್ ಆಗಿ.
ಹ್ಮ್
ಯಾಕಂದರೆ ಮುಂದೆ ಆ್ಯಕ್ಷನ್ ಸೀಕ್ವೆನ್ಸ್ ಮಾಡಬೇಕಾದ್ರೆ ಪ್ರಮೋದ್ ಶೆಟ್ಟಿ ಸರ್ ಇರೋದು, ಅವರ ಒಂದು ಅನುಭವ, ಅವರ ಒಂದು ಸಿನಿಮಾ ಒಂದು ಇತಿಹಾಸನೇ ಬೇರೆ ಇದೆ.
ಹ್ಮ್
ಅವ್ರ ಸಿನಿಮಾ ಇತಿಹಾಸ ಅನ್ನೋಕ್ಕಿಂತ ಅವರ ಒಂದು ಥಿಯೇಟರ್ ಬ್ಯಾಕ್ಗ್ರೌಂಡ್ ಅಷ್ಟು ದೊಡ್ಡದಿದೆ.
ಉಜ್ವಲವಾಗಿದೆ. ಹ್ಮ್
ಹಾ, ಸೊ ಅವರು ಅಂದ್ರೆ ಅಷ್ಟು ದೊಡ್ಡ ಒಂದು ಎಕ್ಸ್ಪೀರಿಯನ್ಸ್ ಅನುಭವ ಇರೋರ್ ಮುಂದೆ ನೀವು ಆಕ್ಟ್ ಮಾಡಿದಾಗ ಅದು ಒಂದು ಏನಿದೆಯಲ್ಲ ಆ ಸಮಯ ನನಗೆ ಬಹಳನೇ ಇವತ್ತಿಗೂ ನೆನಪಿದೆ. ಅವರು ನನಗೆ ಕಂಫರ್ಟ್ ಮಾಡಿರೋದು, ಎದ್ರಕೋಬೇಡ, ಏನು ನಡಿ, ನೀನು ಜಸ್ಟ್ ಆಕ್ಟ್ ಮಾಡ್ತಾ ಹೋಗು ಅಂತಂದ್ರೆ ಆ ಆಕ್ಷನ್ ರಿಯಾಕ್ಷನ್ ಏನಂತ ಕರಿತೀವಿ ಸರ್, ಅದು ತುಂಬಾನೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಇವತ್ತಿಗಾದ್ರೂ ನನ್ನ ಕಣ್ಣು ಮುಂದೆ ಇನ್ನೂ ಕಟ್ಟಿದಂಗಿದೆ ಆ ದಿನಗಳು, ಆ ಶೂಟ್ ಮಾಡಿರೋ ದಿನಗಳು. ಒಳ್ಳೆ ಅನುಭವ ಸರ್.
ನೀವು ಎಲ್ಲಾದರೂ ಇನ್ನೂ ಒಂದಿಷ್ಟು ನಾನು ಬೆಳೆಬೇಕು ಅಥವಾ ಇನ್ನೊಂದು ನಾನು ಈ ಜಾಗದಲ್ಲಿ ಇನ್ನೂ ಒಂದು ನನ್ನನ್ನು ನಾನು ರೂಢಿಸ್ಕೋಬೇಕು, ಕಲ್ತ್ಕೋಬೇಕು, ಪವರ್ಫುಲ್ ಮಾಡ್ಕೋಬೇಕು, ಎಲ್ಲೋ ಒಂದು ವೀಕ್ ವೀಕ್ ಆಗ್ತಾ ಇದೆ, ಆ ಥರದ್ದು ಏನಾದರೂ ಅನ್ನಿಸ್ತಾ ನಿಮಗೆಲ್ಲಾದರೂ?
ಹಾಂ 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 ಸರ್, ಅದು ಇದ್ದಿದೆ ಸರ್. ಯಾಕಂದ್ರೆ ನಾನು ಹೇಳ್ದಂಗೆ ನನಗೆ ಇವಾಗಾದ್ರೂ ನಾನು ನಾನು ಇನ್ನೂ ಕಲಿತಾ ಇದ್ದೀನಿ ಅಂತಂದ್ರೆ, ಇವಾಗಾದ್ರೂ ನೀವು ನನಗೆ ಥಿಯೇಟರ್ಗೂ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಇವಾಗಲೂ ಡೋರ್ ಓಪನ್ ಇದೆ, ನಾನು ಹೋಗ್ತೇನೆ, ಕಲಿತೀನಿ, ಬರ್ತೇನೆ. ಆ್ಯಂಡ್ ಇವತ್ತಿಗಾದರೂ ನಾನು ನಟನೆ ಮಾಡ್ಬೇಕಾದ ಮಾಡೋಕ್ಕಿಂತ ಮೊದಲು ನಮ್ಮ ಒಂದು ಹುಡುಗರು ಅಂತಿದ್ದಾರೆ, ಒಂದು ಚಿಕ್ಕ ಚಿಕ್ಕ ಹುಡುಗರು, ಏಜಲ್ಲಿ ನೋಡಿ ಭಾಳನೇ ಡಿಫ್ರೆನ್ಸ್, ಹೊಸ ಹುಡುಗರು, ಅವ್ರ ಮುಂದೆ ನಾನು ನಟನೆ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ನನಗೆ ನಾಚಿಕೆ ಸ್ವಭಾವ, ನನಗೆ ಏ ಆ ಈಗೋ ಇಲ್ಲ ಸರ್, ನನಗೆ ಅದು ಬರೋದು ಬೇಕಿಲ್ಲ. ಯಾಕಂದ್ರೆ ನಾನು ಇನ್ನೂ ಕಲಿಬೇಕನ್ನೋದಿದೆ. ಬಹಳ ರಂಗಗಳಲ್ಲಿ ನನಗೆ ಇನ್ನೂ ಪರಿಪೂರ್ಣತೆ ಬೇಕಿದೆ ಅಂತ ನನಗೆ ಗೊತ್ತಿದೆ. ಯಾವ ರಂಗದಲ್ಲಿ ಬೇಕಿದೆ ಅದನ್ನು ನಾನು ಆಗಲೇ ಪ್ರಯತ್ನದಲ್ಲಿ ಶುರು ಮಾಡಿದ್ದೀನಿ. ಸೊ ಹಂಗಿರೋದ್ರಿಂದ ನನಗೆ ಆ ಕಲಿಕೆ ನಿಲ್ಲಲ್ಲ ಸರ್.
ಕೆಲಸ ಮಾಡ್ಕೊಂಡೇ ಮುಂದುವರಿತೀರಾ ಹೇಗೆ?
ಹಾ, ಇದು <laughs> ದೊಡ್ಡ ಕ್ವಶನ್. ಸದ್ಯಕ್ಕೆ ಎಸ್ ಸರ್, ಸದ್ಯಕ್ಕೆ ಹೌದು. ಯಾಕಂದ್ರೆ ನನಗೆ ಸಪೋರ್ಟ್ ಸಿಸ್ಟಮ್ ಇಲ್ಲ. ನನಗೆ ಸಿನಿಮಾ ಬರೋಕ್ಕಿಂತ ಮೊದಲು ಯಾರು ಸಪೋರ್ಟ್ ಸಿಸ್ಟಮ್ ಇಲ್ಲ, ಸಿನಿಮಾ ಇದ್ದಾಗೂ ಸಪೋರ್ಟ್ ಸಿಸ್ಟಮ್ ಇಲ್ಲ, ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ದೀನಿ ಅಂದ್ರೆ ನನಗೆ ಯಾವುದೇ ಸಪೋರ್ಟ್ ಸಿಸ್ಟಮ್ ಇಲ್ಲ. ನನಗೆ ನಾನು ಈ ರೋಹಿತ್ ಏನಿದೆ, ನಾನೇ ನನಗೆ ಸಪೋರ್ಟ್ ಸಿಸ್ಟಮ್.
ಕರೆಕ್ಟ್.
ಆ್ಯಂಡ್ ನನಗೆ ಇನ್ನೊಂದೇನಂದ್ರೆ ಅನ್ನೆಸೆಸರಿ ಬೇರೆಯವ್ರಿಗೆ ತೊಂದರೆ ಕೊಡೋಕೆ ಇಷ್ಟ ಇಲ್ಲ ಸರ್. ಈಗ ನಾನು ನನ್ನ ಕುಟುಂಬನ ಇನ್ವಾಲ್ವ್ ಮಾಡ್ಬೋದು, ಹೇಗಾದರೂ ಮಾಡಿ ಹಂಗೆ ಹಿಂಗೆ ಮಾಡಿ ಅಂತ. ನನಗೆ ಇವತ್ತಾದರೂ ಇವತ್ತಾದರೂ ನಾನು ಅವ್ರಿಗೆ ಹೇಳಿದ್ರೆ ನೀವು ಇದರಿಂದ ದೂರನೇ ಇರಿ ಅಂತ. ಯಾಕಂದರೆ ಅವ್ರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿ ಅವ್ರನ್ನ ರಿಸ್ಕ್ ಮಾಡಿದ್ರೆ ನನಗೆ ಮುಂದೆ ದಾರಿ ಗೊತ್ತಾಗಲ್ಲ ಆಮೇಲೆ.
ಹೌದು.
ಸೊ ಆ ವಿಚಾರದಿಂದ ಸದ್ಯಕ್ಕೆ ಕೆಲಸ ಮಾಡ್ತಾನೆ ಮಾಡ್ತಾ ಇರೋದು. ವ್ಯಾವಹಾರಿಕವಾಗಿ ರಕ್ತಾಕ್ಷದ ಮಾತುಕತೆಗಳು ನಡೀತಾ ಇದೆ.
ಹ್ಮ್
ಅದರಲ್ಲಿ ಒಂದು ಬಹಳನೇ ಒಂದು ನನಗೆ ಒಂದು ಆಶೆ ಇದೆ, ಒಂದು ಒಳ್ಳೇದಾಗುತ್ತೆ ನನ್ನ ಜೊತೆಗೆ ಅಂತ. ಯಾಕಂದರೆ ಬ್ಯಾಕ್ಗ್ರೌಂಡಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದೀವಿ. ಆ ಜರ್ನಿಗೆ ದೇವರು ಯಾವಾಗಲೂ ಮೋಸ ಮಾಡಲ್ಲ.
ಕರೆಕ್ಟ್.
ಸೊ ಆ ಒಂದು ಹೌದು ಸರ್.
ಮತ್ತೆ ದುಡ್ದ ದುಡ್ಡನ್ನು ಹಾಕಿದ್ದೀರಿ.
ಆ್ಯಂಡ್ ಆ ಒಂದು ಅದೇ ಒಂದು ಒಳ್ಳೆಯ ಕೆಲಸಗಳು, ಅದೇ ಒಂದು ನಂಬಿಕೆ ನನಗೆ ಗೆಲ್ಲಿಸುತ್ತೆ ಅಂತ ಗೊತ್ತಿದೆ. ಸೊ ಆವಾಗ ನಾನು ಪರಿಪೂರ್ಣತೆಯಿಂದ ಸಿನಿಮಾಗೆ ಬರಬೇಕಂತಂದೇಳಿ. ಯಾಕಂತಂದ್ರೆ ಸರ್, ಈಗ ನಾನು ಇವ್ ಕೆಲಸ ಮಾಡ್ತಾ ಇರೋದು ಹೊಟ್ಟೆಗಷ್ಟೇ ಸರ್, ಹೊಟ್ಟೆಪಾಡಿ. ನನ್ನ ಜೀವನ ಏನಿದೆಯಲ್ಲ ಅದು ಏನು ನನ್ನ ಸೋಲ್ ಅಂತ ಏನಂತಾರಲ್ಲ, ಅದು ಇನ್ನೂ ಇದಾಗಿಲ್ಲ ಸರ್, ಸ್ಯಾಟಿಸ್ಫೈ ಆಗಿಲ್ಲ. ಯಾಕಂದ್ರೆ ರಾತ್ರಿ ಮಲಗಬೇಕಾದ್ರೂ ವಿಚಾರ ನನಗೆ ಬರುತ್ತೆ, ಯಾಕೆ ನನಗೆ ಒಂದು ಸಪೋರ್ಟ್ ಸಿಸ್ಟಮ್ ಇಲ್ಲ, ಇನ್ನೂ ನಾನು ಏನು ಮಾಡ್ತೇನೆ. ಯಾಕಂದ್ರೆ ಸಿನಿಮಾಗೆ ಪರಿಪೂರ್ಣತೆಯಿಂದ ಬಂದಾಗ, ಅಂದರೆ ನಾ ಸಿನಿಮಾನೇ ಮಾಡೋದು ಅಂತಂದೇಳಿ ನಾನು ಸ್ಟಾರ್ಟ್ ಮಾಡಿದೆ ಅಂದರೆ ಬಹಳ ಒಂದು ವಂಡರ್ಸ್ನ ನಾನು ಮಾಡ್ಬೋದು. ನನ್ನ ಪೊಟೆನ್ಷಿಯಲ್ ಇನ್ನೂ ಭಾಳ ಇದೆ, ನನ್ನ ಹತ್ರ ಸಾಮರ್ಥ್ಯ ಭಾಳ ಇದೆ. ಸೊ ಬಹಳಷ್ಟು ಕೊಡುಗೆಗಳನ್ನು ನಾವು ನನ್ನ ಒಂದು ಇಂಡಸ್ಟ್ರಿಗೆ ಕೊಡ್ಬೋದು, ನನ್ನ ಕನ್ನಡ ಇಂಡಸ್ಟ್ರಿಗೆ ಕೊಡ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ಆ ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇವಾಗಲೂ ಇದೆ.
ಹ್ಮ್
ಬಟ್ ಈ ಟೆಸ್ಟಿಂಗ್ ನಡೀತಾ ಇದೆ ಸರ್, ಟೆಸ್ಟ್ ಆಗ್ತಿದೆ.
ಬಟ್ ನನಗೊಂದು ಆಶ್ಚರ್ಯ ಮತ್ತು ಅಭಿಮಾನದ ಸಂಗತಿ ಏನು ಅಂದರೆ, ಪ್ರೊಡಕ್ಷನ್ ಮಾಡಿಯೂ, ನಾಯಕನಾಗಿ ನಟಿಸಿಯೂ, ಸಿನಿಮಾ ಬಿಡುಗಡೆ ಮಾಡಿಯೂ, ಅದರ ಮೇಲೆ ಮತ್ತೆ ಇನ್ನು ನೀವು ಹೆಚ್ಚೆಚ್ಚು ಕಾವು ಕೂತ್ಕೊಳ್ತಾ ಇದ್ದೀರಿ. ನಾನು ಇಲ್ಲ, ಮತ್ತೆ ಪ್ರೊಡಕ್ಷನ್ ಮಾಡ್ತೇನೆ, ಮತ್ತೆ ಸಿನಿಮಾ ಮಾಡ್ತೇನೆ, ಮತ್ತೆ ಮುಂದುವರಿತೇನೆ.
ಹಾಂ
ಆ ಧೈರ್ಯ ಬಹುಶಃ ನಿಮ್ಮ ತಯಾರಿಯ ಒಂದು ಹಿನ್ನೆಲೆಯಿಂದ ಬಂತು ಅಂತ ಅಂದ್ಕೊಳ್ತೇನೆ. ಅಂದರೆ ನೀವೊಂದು ಸಿನಿಮಾವನ್ನ ಮಾಡಬೇಕು ಅಂತ ಹೊರಟಾಗ ಪರ್ಫೆಕ್ಟ್ ಆಗಿ ಅದರ ಬಗ್ಗೆ ಒಂದು ತಯಾರಿಯನ್ನು ಮಾಡಿಕೊಂಡು ಸಿದ್ಧತೆ ಮಾಡಿಕೊಂಡು ಬಂದರೆ ಒಂದು ಒಂದು ಹಂತದ ಗೆಲುವು, ಒಂದು ಹಂತದ ತೃಪ್ತಿ ಸಿಕ್ಕಿದ್ರು ಮತ್ತೆ ಆ ವ್ಯಕ್ತಿ ಮುಂದುವರಿತಾನೆ ಅಂತ ಅನಿಸ್ತದೆ ನನಗೆ.
ಹ್ಞೂ ಹಾಂ ಹಾಂ ಹೌದು ಸರ್, ಹೌದು.
ಹ್ಮ್
ಯಾಕಂದರೆ ಸರ್, ನಾವು ಸಿನಿಮಾ ರಂಗದಲ್ಲಿ ಈಗ ಬಹಳ ಒಂದು ನಾನು ವಿಡಿಯೋಸ್ಗಳನ್ನ ನೋಡ್ತಾ ಇರ್ತೀನಿ. ನಾವು ಬಂದು ನಾವು ಏನಂತೀವಿ, ಆಡಿಯನ್ಸ್ನ ಭಾಳನೇ ಒಂದು ಲೈಟಾಗಿ ತೊಗೊತೀವಿ. ಅಂದರೆ ಅವ್ರು ಸಿನಿಮಾಗೆ ಬರ್ತಿಲ್ಲ ಬರ್ತಿಲ್ಲ ಅಂತಂದೇಳಿ.
ಟೇಕನ್ ಫಾರ್ ಗ್ರಾಂಟೆಡ್.
ಹೊಸಬ್ರು ಸಿನಿಮಾಗೆ ಬರ್ತಿಲ್ಲ ಅನ್ನೋದಕ್ಕಿಂತ ನಾವೆಲ್ಲಿ ತಪ್ಪು ಮಾಡಿದೀವಿ ಅಂತ ನೋಡ್ಕೋಬೇಕಿದೆ. ಯಾಕಂದ್ರೆ ನನ್ಗೆ ಅನ್ಸೋದು ಅದು, ನಾವೆಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ರೆ ಅದನ್ನ ತಿದ್ಕೋಬೇಕಿದೆ. ಇನ್ನೊಂದೇನಂತಂದ್ರೆ, ನಾವು ಸಿನಿಮಾ ಮಾಡಿದ ತಕ್ಷಣ ಅವ್ರು ಬಂದು ನೋಡ್ಬೇಕು ಅನ್ನೋದೊಂದು ರೂಲ್ ಎಲ್ಲೂ ಇಲ್ಲ. ಅವರು ದುಡ್ಡು ಕೊಟ್ಟು ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಸಮಯ ತಗೊಳುತ್ತೆ.
ಅದು ಅವರ ಅದು ಅವರ ಆಯ್ಕೆ ಅದು.
ಹೌದು, ಅವ್ರಿಗೆ ಸಮಯ ತಗೊಳುತ್ತೆ. ಈಗ ನೋಡಿ, ನಾನು ಹೇಳ್ದಂಗೆ ಆ ನಾನು ಎಕ್ಸ್ಪೆಕ್ಟ್ ಜಾಸ್ತಿ ಮಾಡಿರಲಿಲ್ಲ. ನನಗೇನು ತಲೆಯಲ್ಲಿದೆ ನನಗೆ ಗೊತ್ತಿತ್ತು ಇಷ್ಟೇ ಅಂತಂದೇಳಿ ನಾನು ಅದರಲ್ಲಿ ನಾನು ಗೆದ್ದಿದ್ದೀನಿ. ಈಗ ಯಾರು ಸಿನಿಮಾ ನೋಡಿದ್ದಾರೆ ಅವರು ನನ್ನ ನನ್ನ ಮೇಲೆ ಒಂದು ಅಭಿಮಾನ ಒಂದು ಕ್ರಿಯೇಟ್ ಆಗಿದೆ. ಅವ್ರು ಇವಾಗಲೂ ಅನ್ನೋನ್ ಮೆಸೇಜಸ್ ಬರ್ತಾ ಇದ್ದಾವೆ, ಅನ್ನೋನ್ ಕಾಲ್ಸ್ ಬರ್ತಾ ಇದ್ದಾವೆ, ನಿಮಗೆ ಫ್ಯೂಚರ್ ಇದೆ, ನೀವು ಚೆನ್ನಾಗಿ ಮಾಡ್ತೀರಿ, ಬೇಗ ಇನ್ನೊಂದು ಸಿನಿಮಾ ಮಾಡಿ ಅಂತ. ಸೊ ಅದು ಏನಾಗತ್ತೆ ಅಂದಾಗ ಅವಾಗ ಆ ಒಂದು ಶಕ್ತಿ ನಮ್ಮನ್ನ ಪ್ರೇ ಪ್ರೇರೇಪಿಸುತ್ತೆ.
Correct.
So ಅದೇ ಒಂದು ಧೈರ್ಯದಿಂದನೇ ನಾನು ಮಾತಾಡ್ತಾ ಇರೋದು. ಯಾವಾಗ ನಾನು ಆ ಪ್ರಯತ್ನನ ಮುಂದುವರಿಸಿದಾಗ ಆ ಒಂದು ಸಪೋರ್ಟ್ ಏನಿದೆ ಡಬಲ್ ಆಗುತ್ತೆ. ಸೊ ಹಂಗೆ ಹಂತ ಹಂತವಾಗಿ ಬೆಳೆಯುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಅದೇ ಒಂದು ನನಗೆ ಶಕ್ತಿ ಕೊಟ್ಟಿರೋದು, ಅದೇ ಒಂದು ಧೈರ್ಯದಿಂದನೇ ಮಾತಾಡ್ತಿರೋದು.
<laughs> So Rohit, wish all the best.
Thank you sir.
ಒಳ್ಳೇದಾಗಲಿ, ನೀವು ಇದೇ ಥರ ಮುಂದುವರಿರಿ. ಇದೇ ಆತ್ಮಶಕ್ತಿ ನಿಮ್ಮನ್ನು ಕಾಪಾಡ್ತದೆ, ಇದೇ ನಿಮ್ಮ ಪೂರ್ವ ತಯಾರಿ ನಿಮ್ಮನ್ನು ಕಾಪಾಡ್ತದೆ.
ಹಾಂ
ಯಾಕಂದರೆ ನಿಮ್ಮಂಥ ಹುಡುಗರಲ್ಲಿ ಈ ರೀತಿಯ ಒಂದು ಅನುಭವ ಮತ್ತು ಒಂದು ಸಿನಿಮಾಕ್ಕೆ ನಾನು ಹೋದರೆ ಈ ರೀತಿ ದಾರಿಯಲ್ಲಿ ಹೋಗಬೇಕು, ಇಷ್ಟು ಅಸ್ತ್ರಶಸ್ತ್ರಗಳನ್ನು ಇಟ್ಕೊಂಡು ಹೊರಡಬೇಕು, ಅಲ್ಲಿ ಏನಾದರೂ ನಾನು ಸೋತ್ರೆ ಅದಕ್ಕೆ ಪ್ಲ್ಯಾನ್ ನಂಬರ್ ಬಿ ಏನಿದೆ, ಅಲ್ಲಿ ಸೋತೆ ಅನ್ನುವ ಕಾರಣಕ್ಕಾಗಿ ನಾನು ಬದುಕನ್ನೇ ಕಳ್ಕೊಳ್ಳುವ ಮಟ್ಟಕ್ಕೆ ಹತಾಶನಾಗಬಾರ್ದು, ಈ ಥರದ ಒಂದು ಮಾನಸಿಕ ತಯಾರಿ ಇದೆಯಲ್ಲ, ಅದು ವಂಡರ್ಫುಲ್.
ಹಾಂ
ಅದು ಅದು ಬಹುಶಃ ನಿಮ್ಮ ಹಾಗೆ ಬರುವಂಥ ಹಲವಾರು ಜನರಿಗೆ ರೋಹಿತ್ ಒಂದು ಮಾರ್ಗದರ್ಶನ ಆಗ್ತಾನೆ, ಒಂದು ಮಾದರಿ ಆಗ್ತಾನೆ ಅಂತ ನಾನು ಭಾವಿಸ್ತೇನೆ.
ಹಾಂ
ಸೊ ರಕ್ತಾಕ್ಷ ನನಗೆ ಖುಷಿ ಕೊಟ್ಟಿದೆ, ನಿಮ್ಮ ವ್ಯಕ್ತಿತ್ವ ಖುಷಿ ಕೊಟ್ಟಿದೆ. ನಿಮ್ಮ ಮುಷ್ಟಿ ನಮ್ಮ ಮುಷ್ಟಿ ಗಟ್ಟಿ ಇದ್ದರೆ ಎಂಥ ಕೊಳಕು ಅಂತಹ ಸವಾಲಿನ ಸಮಾಜದಲ್ಲೂ ನಾವು ಶುದ್ಧವಾಗಿರಬಹುದು ಅನ್ನೋದಕ್ಕೆ ನೀವು ಒಳ್ಳೆಯ ಸಾಕ್ಷಿ. Thank you, wish all the best.
thank you sir, thank you so much sir. ಬಹಳ ಖುಷಿ ಆಯಿತು ನನಗೇನಂದರೆ ಆ್ಯಕ್ಚುಲಿ ಬಹಳ ನರ್ವಸ್ನೆಸ್ ಇತ್ತು ಸರ್. ನಿಮ್ಮ ವೀಡಿಯೋಸ್ಗಳನ್ನ ನಾನು ನೋಡಿದ್ದೀನಿ, ಒಂದು ಅಥೆಂಟಿಸಿಟಿ ಇದೆ ಸರ್.
<laughs>
ನೀವು ಒಂದು ಮಾತಾಡೋ ಒಂದು ವೇದಲ್ಲಿ ಮಾತಾಡೋ ಒಂದು ಸ ಏನಿದೆ ಸರ್, ಅದು ಒಂದು ವ್ಯಕ್ತಿತ್ವ ಹೊರಗಾಗ್ತಾರೆ ನಿಮ್ಮ, ಅದರಲ್ಲಿ ಬಹಳನೇ ಒಂದು ಅಥೆಂಟಿಸಿಟಿ ಇದೆ ಸರ್. ಅದಕ್ಕೆ ನಾನು ಸ್ವಲ್ಪ ನರ್ವಸ್ ಕೂಡ ಆಗಿದ್ದೆ. ಆದರೆ ನನಗೆ ಇಲ್ಲಿ ಕರೆದ್ಬಿಟ್ಟು ಇಷ್ಟು ಚೆನ್ನಾಗಿ ಮಾತಾಡ್ಸೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. Thank you.